ಸರ್, ಓಡಾಡಲಿಕ್ಕೆ ಬಸ್ ಇದೆ ಅಂದರೆ ನಮ್ಮ ಹೆಂಡ್ತಿ ಮಕ್ಳಿಗೆ ಜೀವನ ಎಲ್ಲಿಂದ ತರೋದು ಸರ್? ದುಡಿಮೆ ಇಲ್ಲ, ಏನಿಲ್ಲ, ಎಲ್ಲಿಂದ ತರೋದು? ಮಕ್ಳು ಸ್ಕೂಲ್ ಫೀಸ್ ಕಟ್ಟಬೇಕು, ಓದಬೇಕು, ಅಪ್ಪ ಅಮ್ಮ ಇದ್ದಾರೆ, ಅವ್ರಿಗೆ ಹಾಸ್ಪಿಟ್ಲು ಮೆಡಿಸನ್ ಫೀಸ್ ಎಲ್ಲ ಎಲ್ಲಿಂದ ತರೋಣ ಹೇಳಿ? ಫ್ರೀ ಕೊಡಿ ಅಂತ ನಾವೇನು ಯಾವ ನನ್ನ ಮಗನ ಹತ್ರ ಹೋಗಿ ಅಗ್ರಿಮೆಂಟ್ ಹಾಕ್ಸಿ ನಾವು ಯಾರೂ ಕೇಳಿರಲಿಲ್ಲ. ನಮಗೆ ತುಂಬ ನಷ್ಟದಿಂದ ನಮಗೆ ಆಗ್ಬಿಟ್ಟಿದೆ ಸರ್. ಈಗ ಏನು ಮಾಡೋ ಪರಿಸ್ಥಿತಿ ಇಲ್ಲ. ನಾ ಏನೋ ನಮಗೂ ಅನುಕೂಲ ಮಾಡ್ತಾರೆ ಅಂದ್ಬಿಟ್ಟು ನಾನು congressಗೆ ಓಟ್ ಹಾಕಿದ್ದೆ. ಇವಾಗ bjp ಅವ್ರು ಏನು ಮಾಡ್ತಾರೆ ಅನ್ನೋದು ನಮಗೂ ಗೊತ್ತಿಲ್ಲ.
ಅಂದ್ರೆ
modi ಇದ್ರೇ ಬೆಟ್ರು ಸರ್. ನಾ ರಾಹುಲ್ ಗಾಂಧಿ ಅವ್ರು ಇದ್ದರೆ ಇರೋ ಬರೋದನ್ನ ಎಲ್ಲನೂ ಮಾರ್ಬಿಟ್ಟು ಹೋಗ್ಬಿಡ್ತಾರೆ ಸರ್. modi ಇದ್ದರೆ ಏನೋ ಒಂದು ಅಟ್ಲೀಸ್ಟ್ ಅನುಕೂಲ ಏನಾದರೂ ಮಾಡ್ತಾರೆ ಸರ್.
ಅಣ್ಣ, ನಿಮ್ಮ ಹೆಸರು?
ಸಾಗರ್ ಸರ್.
ಈಗ ರಾಜ್ಯದಲ್ಲಿ ಫ್ರೀ ಬೀಸ್ಗಳನ್ನು ಕೊಟ್ಟಿದ್ದಾರೆ, ಈ ಗ್ಯಾರಂಟಿ ಯೋಜನೆ ಬಗ್ಗೆ ಏನು ಹೇಳ್ತೀರಿ?
ಸರ್, ನಾವು ಆಟೋ ಡ್ರೈವರು. ನಮ್ಮ ಮೊದಲು ಓಲಾ ಉಬರಲ್ಲೇ ಎರಡು ದಿನಕ್ಕೆ ಎರಡು ಸಾವಿರ ಆಗ್ತಿತ್ತು. ಇವಾಗ ಬಸ್ ಫ್ರೀ ಬಿಟ್ಟ ಮೇಲೆ ನಮಗೆ ದಿನಕ್ಕೆ ಒಂದು ಸಾವಿರ ಮಾಡೋದು ಕಷ್ಟ ಆಗ್ಬಿಟ್ಟೈತೆ. ಎಲ್ಲೋದ್ರೂ ಮಹಿಳೆಯರು ಯಾರೇ ಆಟೋಕ್ಕೆ ಹೋದ್ರು ಎಲ್ಲ ಬಸ್ ಫ್ರೀ ಅದು ಫ್ರೀ ಅಂದ್ಬಿಟ್ಟು ನಮ್ಮ ಆಟೋಗೆ ಹತ್ತುತ್ತಾ ಇಲ್ಲ. ಇವರು ಸರ್ಕಾರದಿಂದ ನಮ್ಗೆ ಏನು ಅನುಕೂಲಗಳು ಮಾಡಿಕೊಟ್ಟಿದ್ರು, ಬಸ್ ಫ್ರೀ, ಹಾಸ್ಪಿಟ್ಲಲ್ಲಿ ಮೆಡಿಸನ್ ಬಗ್ಗೆ ಕಡಿಮೆ ಮಾಡ್ಕೊಬೇಕಿತ್ತು. ಬಟ್ ನಮಗೆ ಆಟೋದ ಮೇಲೆ ಫ್ರೀ ಬಸ್ ಮಾಡಿ ನಮ್ಗೆ ಆಟೋದಲ್ಲಿ ಏನೂ ಬಿಸ್ನೆಸ್ ಆಗ್ತಿಲ್ಲ. ಇವರು ನಾವು ಆ ಬಸ್ ಫ್ರೀ ಮಾಡೋದ್ಕಿನ್ನ ಒಂದು ಕಾಲೇಜಲ್ಲಿ ಎಜುಕೇಷನ್ ಬಗ್ಗೆ ಅದರಲ್ಲಿ ಫೀಸ್ ಕಡಿಮೆ ಮಾಡಬೇಕಿತ್ತು, ಒಂದು ಮೆಡಿಸನ್ ಫ್ರೀ ಕೊಡಿಸ್ಬೇಕಿತ್ತು. ಅದರಿಂದಾಗಿ ಇವರು ನಮಗೆ ಭಾರಿ ತೊಂದರೆ ಆಗಿದೆ. ಇದೆ ಸರ್ ನಮ್ಮ ಅನಿಸಿಕೆ.
ಈಗ ಆಟೋದವರಿಗೆ ಕಷ್ಟ ಆಗಿದೆ ಅಂತ ಹೇಳಿದರೆ, ಆದರೆ ಆಟೋದವರು ದುಡಿಬೇಕು ಅಂತಿಲ್ಲ, ಮನೆಯಲ್ಲೇ ಕೂತ್ಕೊಳ್ಬೋದು.
ಹೌದು
ಇನ್ನೂರು ಯೂನಿಟ್ ಕರೆಂಟ್ ಫ್ರೀ ಕೊಡ್ತಾರೆ, ಹತ್ತು ಕೆ ಜಿ ಅಕ್ಕಿ ಕೊಡ್ತಾರೆ, ಮನೆ ಇಡೋತಿಗೆ ಅಂತೇಳಿ ಎರಡು ಸಾವಿರ ರೂಪಾಯಿ ಕೊಡ್ತಾರೆ, ತರಕಾರಿ ಎಲ್ಲ ತರ್ಬೋದು, ಮತ್ತು ಓಡಾಡಲಿಕ್ಕೆ ಬಸ್ ಇದೆ. ಏನು ಹೇಳ್ತೀರಿ?
ಸರ್, ಓಡಾಡಲಿಕ್ಕೆ ಬಸ್ ಇದೆ ಅಂದರೆ ನಮ್ಮ ಹೆಂಡ್ತಿ ಮಕ್ಳಿಗೆ ಜೀವನ ಎಲ್ಲಿಂದ ತರೋದು ಸರ್? ದುಡಿಮೆ ಇಲ್ಲ, ಏನಿಲ್ಲ, ಎಲ್ಲಿಂದ ತರೋದು? ಮಕ್ಳು ಸ್ಕೂಲ್ ಫೀಸ್ ಕಟ್ಟಬೇಕು, ಓದಬೇಕು, ಅಪ್ಪ ಅಮ್ಮ ಇದ್ದಾರೆ, ಅವ್ರಿಗೆ ಹಾಸ್ಪಿಟ್ಲು ಮೆಡಿಸನ್ ಫೀಸ್ ಎಲ್ಲ ಎಲ್ಲಿಂದ ತರೋಣ ಹೇಳಿ, ನೀವೇ ಹೇಳಿ
ಈಗ ಫ್ರೀ ಬೀಸ್ ಕೊಡ್ತಿದ್ದಾರಲ್ಲ, ಅದೇ ಸಾಕಾಗೋದಿಲ್ವಾ?
ಸರ್. ಫ್ರೀ ಬಸ್ಸಲ್ಲಿ ಎಲ್ಲೆಲ್ಲಿಗೆ ಸುತ್ತಾಡೋಕ್ಕೆ ಜಾಬಲ್ಲಿ ಕಾಸಿದ್ರೆ ಎಲ್ಲ ಫ್ರೀ ಬಸ್ ಮಾಡಿದರೆ ಹೋಟೆಲ್ಗೆ ಹೋದರೆ ತಿನ್ನೋಕ್ಕೆ ಊಟ ಬೇಕಲ್ಲ ಸರ್, ಅಲ್ಲಿಗೆ ಕಾಸು ಕೊಡ್ಬೇಕು ತಾನೇ.
ಅಭಿವೃದ್ಧಿ ಕೆಲಸ ಬೇಕಾ?
ಏನು ಮಾಡೋದು ಹೇಳಿ ಸರ್?
ಈಗ ಗ್ಯಾರಂಟಿ ಯೋಜನೆ ಬೇಡ ಅಂತ ಹೇಳ್ತೀರಿ.
ಫ್ರೀ ಕೊಡಿ ಅಂತ ನಾವೇನು ಯಾವ ನನ್ನ ಮಗನ ಹತ್ರ ಹೋಗಿ ಅಗ್ರಿಮೆಂಟ್ ಹಾಕ್ಸಿ ನಾವು ಯಾರೂ ಕೇಳಿರಲಿಲ್ಲ. ನಮಗೆ ತುಂಬ ನಷ್ಟದಿಂದ ನಮಗೆ ಆಗ್ಬಿಟ್ಟಿದೆ ಸರ್. ಈಗ ಏನು ಮಾಡೋ ಪರಿಸ್ಥಿತಿ ಇಲ್ಲ. ದಿನಕ್ಕೂ ನಮಗೆ ಒಂದು ಸಾವಿರ ರೂಪಾಯಿ ಮಾಡೋಕ್ಕೂ ಆಗಿಲ್ಲ. ಆ ಥರ ಪ ಪ್ರತಿ ಪ್ರಾಬ್ಲಮಲ್ಲಿ ಇದ್ದೀವಿ ಸರ್.
ಈಗ loksabhaelection ಹತ್ರ ಬರ್ತಿದೆ, ನರೇಂದ್ರ modi ಅವ್ರು ಬೇಕಾ, ರಾಹುಲ್ ಗಾಂಧಿ ಅವ್ರು ಬೇಕಾ?
ಹಾಂ ಸರ್, modi ಇದ್ರೇ ಬೆಟ್ರು ಸರ್. ನಾ ರಾಹುಲ್ ಗಾಂಧಿ ಅವ್ರು ಇದ್ದರೆ ಇರೋ ಬರೋದನ್ನ ಎಲ್ಲನೂ ಮಾರ್ಬಿಟ್ಟು ಹೋಗ್ಬಿಡ್ತಾರೆ ಸರ್. modi ಇದ್ದರೆ ಏನೋ ಒಂದು ಅಟ್ಲೀಸ್ಟ್ ಅನುಕೂಲ ಏನಾದರೂ ಮಾಡ್ತಾರೆ ಸರ್.
modi ಅವ್ರು ಬೇಕು ಅಂತ ಹೇಳ್ತೀರಿ.
modi ಬೇಕು ಸರ್.
ಈಗ ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು bjp ಹೊಡಿತದ ಸೀಟ್.
ಅದು ಯಾರು ಹೆಂಗೆ ಅಂತ ಹೇಳಲಿಕ್ಕಾಗಲ್ಲ ಸರ್. ಇವಾಗ ನಾವು ನಾನು ಒಬ್ಬ ಇವಾಗ ನಾ ಏನೋ ನಮಗೂ ಅನುಕೂಲ ಮಾಡ್ತಾರೆ ಅಂದ್ಬಿಟ್ಟು ನಾನು congressಗೆ ಓಟ್ ಹಾಕಿದ್ದೆ. ಇವಾಗ bjp ಅವ್ರು ಏನು ಮಾಡ್ತಾರೆ ಅನ್ನೋದು ನಮಗೂ ಗೊತ್ತಿಲ್ಲ.
ಅಂದರೆ ನೀವು ಮೊದಲು congress ಕಾರ್ಯಕರ್ತ,
ಇಲ್ಲ ಸರ್, ಆ ಥರ ಏನು ಕಾರ್ಯಕರ್ತ ಅನ್ನೋದೇನಿಲ್ಲ. ನನ್ನ ವೈಯಕ್ತಿಕ ನನಗೆ ಇಷ್ಟ ಬಂದರೆ ನಾನು ವೋಟ್ ಮಾಡಿದೆ ಸರ್.
ಅಂದರೆ ಮೊದಲು ನೀವು congress ಓಟ್ ಹಾಕ್ತಿದ್ರಿ, ಈಗ bjp ಅಂತ ಹೇಳ್ತೀರಿ.
I sir, ಇವಾಗ ನೋಡೋಣ, ಅವ್ರಿಗೂ ಅವ್ರಿಗೂ congress ಅವ್ರು ನಮ್ಗೆ ಅಧಿಕಾರ ಕೊಟ್ಟಿಲ್ಲ, ಅಧಿಕಾರ ಕೊಟ್ಟಿಲ್ಲ ಅಂತ ಅವ್ರಿಗೂ ಒಂದ್ಸಲ ಅಧಿಕಾರ ಕೊಟ್ಟಿದ್ವಿ. ಇವಾಗ ಅವ್ರು ಏನು ಮಾಡ್ತಾರೆ ನೋಡೋಣ. ಇವಾಗ ನೆಕ್ಸ್ಟ್ ಬಿ ಜೆ ಪಿಗೆ ಸರ್ ಓಟ್ ಹಾಕೋದು.
bjp ಅಂತ ಹೇಳಿ.
ಹೌದು ಸರ್.
ಈಗ ಮಾಗಡಿ ಶಾಸಕ ಬಾಲಕೃಷ್ಣ ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಲೋಕಸಭಾ ಎಲೆಕ್ಷನ್ ಅಲ್ಲಿ congress ಅನ್ನು ಗೆಲ್ಲಿಸದಿದ್ರೆ freebies ಅನ್ನು ಸ್ಟಾಪ್ ಮಾಡ್ತೇವೆ ಅಂತ ಹೇಳಿ.
ಏನಂತ ಸರ್? ಮಾಡಲಿ ಸರ್, ನಮ್ಗೆ ತುಂಬ ಒಳ್ಳೇದಾಗುತ್ತೆ. ಅವ್ರು ತಗೊಂಡಿರೋ ಡಿಸಿಷನ್ ತುಂಬ ಗುಡ್ ಡಿಸಿಷನ್ ಆಗುತ್ತೆ, ಮಾಡಲಿ ಸರ್, ಅದಕ್ಕೆ ಅನುಕೂಲ ಇದೆ.
ಮಾಡ್ಲಿ ಅಂತ ಹೇಳಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ಮುರುಗನ್.
ಸರ್, ಕೆಲವೇ ತಿಂಗಳಲ್ಲಿ ಅಂದ್ರೆ ಎರಡೂವರೆ ಮೂರು ತಿಂಗಳಲ್ಲಿ loksabhaelection ಇದೆ, ಯಾರು ಅಧಿಕಾರಕ್ಕೆ ಬರ್ಬೇಕು?
ಹಾಂ,
modi ಅವ್ರು ಬೇಕಾ, ರಾಹುಲ್ ಗಾಂಧಿ ಅವ್ರು ಬೇಕಾ?
modi ಅವರೇ ಬೇಕು.
Ankit.
ಇನ್ನೇನು ಕೆಲವೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಇದೆ, ಎರಡೂವರೆ ಮೂರು ತಿಂಗಳಲ್ಲಿ ಯಾರು ಅಧಿಕಾರಕ್ಕೆ ಬರಬೇಕು?
I think Narendra Modi will win definitely.
ಯಾಕೆ sir Narendra Modi?
There is no other alternative than him, and the amount of work he has done for employment, business is huge. So I think uh, definitely he should win. And other parties like India Bloc, which is way too, way too disorganized. So I don't think they deserve to win. So Narendra Modi should win. Freebies, I don't think overall it is good for G D P anyways. I mean, you should, uh, you should organize people to, I mean, they should have business and job so that they can earn themselves rather than giving them freebies. I mean, socialist in general is not good. Capitalist is the way to go.
Modi तो फिलहाल मतलब एक तरफ से जनता के सामने जनता के सामने एक अच्छा पर्सन के रूप में, जनता के सामने नहीं विश्व के सामने, विश्व दृश्य में modi का अभी फ़िलहाल इतना मतलब परफॉर्मेंस है, इतना पहुंच है, इसके सामने मेरे ख्याल से हिंदुस्तान में अभी तक किसी का फोर्स हमने देखा नहीं है। हमारा सेवेंटी सिक्स इयर्स का उम्र में modi जैसे प्रभावशाली या इतना अच्छा सोच रखने वाला, इनका किसी के परिवार से कोई लेन देन नहीं है, इनके बच्चे का या परिवार में किसी को कुछ लेना देना नहीं होता है। इनके केवल एक ही लक्ष्य है, जनता का उद्धार, जनता का कुछ करे, जनता के लिए कुछ करे, ये इंत इंद मतलब इन भारत के लिए, भारतीय जनता के लिए के लिए कुछ अपना जहाँ तक सहयोग करे। और भी एक अच्छी बात यही है मेरा हिसाब से, जो भले आप लोग कुछ भी सोचें समझे, वे भारतीय संस्कृति, भारतीय सभ्यता के एक नया अध्याय शुरू हुआ है। पचास पाँच सौ साल पहले जो से जो भारतीय संस्कृति था, ऋषि मुनियों का संस्कृति था, सभ्यता था, वो सब एक ज़माने में पाँच सौ साल पहले के जो आक्रांता लोग, विदेशी लोग आक्रम जो सर्वनाश सत्यानाश कर डाला, सत्यानाश कर दिया, जो उसका एक स्टेप स्टेप है। हम लोगों का पुराना संस्कार सभ्यता का जो सर्व सर्व सत्यानाश कर दिया गया था।
गांधी परिवार के बारे में कुछ?
अब गांधी परिवार के बारे में हम क्या कहें, गांधी परिवार के बारे में कहने से मेरे हिसाब से राजीव गांधी, वो क्या नाम है, राहुल गांधी उतना कोई प्रभावशाली नहीं है। जो congress जो इनको जो सामने जो उठा के दिखा रहा है, इसके वजह से मेरे मेरे congress का ये मेन है। कोई congress में अभी फ़िलहाल इतना अच्छा एक शक्तिशाली या सख्त नेता आज तक है नहीं। तो इतना अच्छा नेता नहीं नहीं है अभी फ़िलहाल।
congress में अच्छा नेता नहीं है।
जो जो सामने जो उसको उठा कर ले झंडा लगा के घूम रहा है, वो उसके लायक है नहीं, प्रधानमंत्री बनने लायक है नहीं।
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.